ಕ್ಯಾಶು ಕೊಂಡ ಕೊಂಡ ಕೊಂಡಣ್ಣ
ಏನೇನು
ಎಲ್ಲ ಪರಿಚಯಕ್ಕೆ ಹಾಕಿರೋ ಕಾಮೆಂಟ್.
ಏನಂತ?
ಅನುಪ್ರೀತಿ ಅನುಪ್ರೀತಿ ಅವರು ಅಂತಿದ್ದಾರೆ ನಮ್ಮ ಶಮಿಯವರು. ಅಣ್ಣ ಅವ್ರಿಗೆ ಇಬ್ಬರಿಗೂ ಅಂತಿದ್.
ಹ್ಮ್
ನಾವು ಕಾವೇರಿ ಹಾಕೊಂಡ್ ಬಂದಿದ್ದಾರಪ್ಪ, ಕಾವೇರಿ ಹಾಕೊಂಡ್ ಬಂದಿದ್ದಾರೆ, ಮಾತಾಡ್ಸೋ.
ನಾ ಮಾತಾಡ್ಸಿದ್ನಲ್ಲ, ಪರಶಕ್ತಿ ಅವ್ರು ನಗ್ತಾ ಇದ್ದಾರೆ, ಅನು ಅವರು, ಶ್ಯಾಮ್ ಅವರು ಅನುಪ್ರೀತಿ ಅಂತ ಇದ್ದಾರೆ. ಆಮೇಲೆ ಕಾವೇರಿ ಅಕ್ಕ ಹಾಯ್ ಅಂತ ಇದ್ದಾರೆ. ಕಾವೇರಿ ಅಕ್ಕ ನಮಸ್ತೆ ಮಾಡ್ತಾರೆ, ದಿಯಾ ಅಕ್ಕ ಯಪ್ಪ ಅಂತಾರೆ. ಏನಿದು ಸಚಿನ್ ಸಚಿನ್ ಬ್ಲೂ ಕೊಡಿ ಅಂತವ್ರೆ. ಶ್ಯಾಮ್ ಅವರು ನೀವೇ ಲೈಕ್ ಕೊಡಿ, ನೀವೇ ಫ್ರೆಂಡ್ ಮಾಡ್ಕೊಳ್ಳಿ ಅಂತವ್ರೆ. ಕಾರ್ತಿಕ್ ಕಾವೇರಿ ಸಿಸ್ಟರ್ ಗಿಫ್ಟ್ ಕೊಡಿ ರಿಟರ್ನ್ ಮಾಡ್ತೀನಿ ಅಂತ ಇದ್ದಾರೆ. ಅಣ್ಣ ಲಾರಿಗೆ ಡೀಸೆಲ್ ಹಾಕ್ಸಿದ್ರ ಅಂತ ಕೇಳ್ತಾವ್ರೆ. ಹಾಯ್ ಕುಮಾರ್ ಅಣ್ಣ, ಕುಮಾರ್ ಹಾಯ್ KONDAYYA. ನಿಮ್ಮ ಇವ್ರು ಬಂದ್ರಪ್ಪ, ನಿಮ್ ಸೊಸೆ KONDAYYA ನಿಮ್ ಸೊಸೆ ಬಂದ್ರು.
ಏಣ
ನಿಮ್ ಸೊಸೆ ಬಂದ್ರು, ಸೊಸೆ.
ಸೊಸೆ ಯಾರ?
ಯಾರವ್ರ ಸೊಸೆ ನಿಮ್ಗೆ? ಕಾವೇರಿ ಅಕ್ಕ. ಕುಮಾರಣ್ಣ ನಿಮ್ ಜೊತೆ ಟೂ ಮಾತಾಡಲ್ಲ ನಾನು, ಫೇಸ್ ತೋರಿಸಿ ಅನ್ ಅಣ್ಣ ಅಣ್ಣೋ ಅಂದ್ರೆ ತೋರ್ಸಿಲ್ಲ ಅಲ್ವಾ ಅದಕ್ಕೆ.
ಬೆಂಕಿ ವಾಯ್ಸ್ ಅಣ್ಣ ಅಂತಿದ್ದಾರೆ ನಮ್ಮ ಪರಿಚಯ.
ಅಕ್ಕ ನಾನು ಬೈಕಲ್ಲಿ ಹೋಗ್ತಾ ಇದ್ದೆ, ಹೆಲ್ಮೆಟ್ ಹಾಕೊಂಡಿದ್ದೆ. ಅದು ಸಿಟಿ ಅಲ್ವಾ, ಅಲ್ಲಿ ಪೊಲೀಸ್ನವ್ರು ಇರ್ತಾರೆ, ಅದಕ್ಕೆ ತೆಗ್ದಿಲ್ಲ.
ಅಂಬಿಕಾ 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 ಅವ್ರು ಬಂದ್ರಪ್ಪ KONDAYYA ನಮ್
ಅಂಬಿಕಾ ಅಂಬಿಕಾ ಅವ್ರು ಕೊಂಡೆ ಅಣ್ಣ ನಮಸ್ಕಾರ ಅಂತವ್ರೆ. ಹ್ಯಾಡ್ your dinner ಅಂತ ಕೇಳ್ತಾರೆ ಪುನೀತ್ ಕುಮಾರ್ ಅವರು. ಗುಡ್ ನೈಟ್ ಅಂತ ಕೇಳ್ತಾವ್ರೆ. ಮತ್ತೆ ಎಲ್ಲರೂ ಇಲ್ಲಿ ಹೊಸಬ್ರು ಯಾರಿದ್ದೀರಿ, ಎಲ್ಲರೂ ಅನುಪ್ರೀತಿ ಅಂತಿದ್ದಾರೆ ನೋಡಿ, ಅವ್ರ ಗಿಫ್ಟ್ ಕೊಡಿ, ಅವರು ನಾಳೆ ರಿಟರ್ನ್ ಮಾಡ್ತಾರೆ. ಇವರು ಯಾರು ಅಂಬಿಕಾ ಅವ್ರಿಗೆ ಬ್ಲೂ ಕೊಡಿ ಅಂತ ಕೇಳ್ತಾ ಇದ್ದಾರೆ ದಿಯಾಕ್ ಅವ್ರು.
ಆಡ್ರಾ
ಆರ್ಡರ್ ಅಲ್ಲ ಇದು, ರಿಕ್ವೆಸ್ಟ್
ಅಣ್ಣ ಆಡ್ರಾ ರಿಕ್ವೆಸ್ಟ್ ಅಪ್ಪ.
ರಿಕ್ವೆಸ್ಟ್ ರಿಕ್ವೆಸ್ಟ್ ಅಣ್ಣ.
ಹಾ ಹಂಗಿರ್ಬೇಕು ಭಯ.
ಆರ್ಡರ್ ಮಾಡಿದ್ರೆ ಮಕ ಕೆಂಪ್, ಆರ್ಡರ್ ಮಾಡಿದ್ರೆ ಯಾರೇ ಆದ್ರೆ ಆರ್ಡರ್ ಮಾಡ್ಬೇಕಾದ್ರೆ ಮಕ ಕೆಂಪಗಾಗಿರುತ್ತೆ. ಹೆಂಗೆ ಗೊತ್ತಾ, ಈ ತವ್ರ ಮನೆಯಿಂದ ಗಂಡನ ಮನೆಗೆ ಬರ್ತಾರಲ್ಲ ಹೆಣ್ಮಕ್ಳು,
ಹಾ ಹಾ
ಆ ತರ ಇರುತ್ತೆ.
ನೋಡು
ರಿಕ್ವೆಸ್ಟ್ ಅಂದ್ರೆ ಹೆಂಗಿರುತ್ತೆ ಗೊತ್ತಾ, ಗಂಡನ ಮನೆಯಿಂದ ಮೂರ್ ದಿವಸ ಮುಂಚೆ ಲಗೇಜ್ ಪ್ಯಾಕ್ ಆಗಿ ತವ್ರ ಮನೆಗೆ ಹೋಯ್ತಾ ಇರ್ತಾರೆ ನೋಡಿ, ಆ ತರ ಇರುತ್ತೆ.
ನಮ್ ದಿಯಾ ಅವ್ರು ಅಂದಿರ ನೋಡ್ ಆರ್ಡ್ರ ಅಂತ ಹೇಳಿ ಕೊಟ್ಟಿದ್ದಾರಪ್ಪ ಪಾಯಿಂಟ್.
ಆರ್ಡರ್ ಆರ್ಡರ್ ಅಂತ ಅಂತಾರೆ. ನಾನು ರಿಕ್ವೆಸ್ಟ್ ಅಂದಿದ್ದಕ್ಕೆ.
ನಾವು ಹ ನಾವ್ ಆಡೋರು
ಪರಶಕ್ತಿ ಕೊಂಡಾಣ ಅಂತ ನಗ್ತಾ ಇದ್ದಾರೆ ಶ್ಯಾಮ್ ಅವರು. ಅವನವರೇ ಸೋ thanks ಅಂತ ಇದ್ದಾರೆ. ಭಾರತಿಯವರು ಕಾವೇರಿ ಟ್ಯಾ ಕಾವೇರಿ ಟಾಕ್ಸ್ ಅಕ್ಕ ಹಾಯ್ ಅಂತವ್ರೆ. ಕೊಟ್ರೇಶ್ ಅವರು ಟಕ ಟಕ ಡುಮ್ ಡುಮ್ ಅಂತವ್ರೆ. ಅಂಬಿಕಾ ಅವ್ರು ಯಾಕೋ ನಗ್ತಾವ್ರಲ್ಲಪ್ಪ.
ನೆಗೆಯೋದಲ್ಲ ಎಲ್ಲ ನೆಗೋದಲ್ಲ. ಇವಾಗ ನಾವ್ ಇಲ್ಲಿ ಓದ್ತಾ ಇದ್ರೆ ನಮ್ ಅಕೌಂಟ್ ದುಡ್ಡು ಬರ್ಬೇಕಮ್ಮ. ಓ ನಾವೇನ್ ಸುಮ್ನೆ ಓದ್ತಾ ಇದ್ರೆ ನಾ ಬಾಯ್ ಬಡ್ಕೊಂಡಿಲ್ಲ ಟಪ ಟಪ ಆ ಆ್ಯಪ್ನಲ್ಲಿ ಪಾಪ ರೋಡಾಗ ಬಿದ್ದಂದವ್ನೆ.
ಹಾ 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 ಅಂಬಿಕಾ ಅವ್ರು ನಗ್ತಾ ಇದಾರೆ, ಅನು ಪ್ರೀತಿ ಅವ್ರು ನಗ್ತಾ ಇದಾರೆ. ಅಣ್ಣ ಏನಕ್ಕೆ ಗೊತ್ತಾ ಅವ್ರು ನಗ್ತಾ ಇರೋದು?
ಹಾ
ಅದೇ ಇವರು ಮದುವೆ ಆಗಿರೋ ಹೆಣ್ಮಕ್ಳು ಹೊಸ್ದಾಗಿ ಗಂಡನ ಮನೆಯಿಂದ ತವ್ರ ಮನೆಗೆ ಕುಣ್ಕೊಂಡು ಹೋಯ್ತಾರೆ ನೋಡಿ,
ಹಾ.
ಅದಕ್ಕೆ ನಗ್ತಾ ಇರೋದು ಇವ್ರು. ಜಾಸ್ತಿ ಫಾಸ್ಟ್ ಆ ಕಡೆಯಿಂದ ಈ ಕಡೆಯಿಂದ ಹೋಗ್ಬೇಕಾದ್ರೆ ಬುಲೆಟ್ ಟ್ರೈನ್ ತರ ಹೋಯ್ತಾರೆ, ಆ ಕಡೆಯಿಂದ ಬರ್ಬೇಕಾದ್ರೆ ಎಮ್ಮೆ ಮೇಲೆ ಮಳೆ ಸುರಿತದಲ್ಲ ಆ ತರ ಬರ್ತಾರೆ.
ಅಣ್ಣ, ನಾನು ಇವಾಗ ರೋಡ್ ಆಗಿದ್ನೆ, ರೋಡಾಗ ಯಾಕಿದ್ನ ಗೊತ್ತಾ? ನೆಟ್ವರ್ಕ್ ಬರ್ತಾ ಇಲ್ಲ. ನೀನೇನ್ ಸರಿಯಾಗಿದ್ದೆ?
ನೀರು ಅಲ್ಲ, ದಯವಿಟ್ಟು ದಯವಿಟ್ಟು ಅವತ್ತೇ ಹೇಳಿದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ನೆಟ್ವರ್ಕ್ ಸಿಗಿಲ್ಲ ಅಂತ ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಊರ್ ಬಿಟ್ಟು ಹೋಗೋ ಸಾಹಸ ಮಾತ್ರ ಮಾಡಬೇಡಿ. ಊರ್ ಬಿಟ್ಟು ಹೋಗೋದು ಅದನ್ನೇ ಹೇಳ್ತಿರೋದು.
ಅಪ್ಪ, ರೋಡ್ ರೋಡ್ ಆಗಿರೋ
ರೋ ರೋಡ್ ರೋಡಲ್ಲಿ ಮೇನ್ ರೋಡಲ್ಲಿ ಅಡ್ಡಾಡ ಮಲ್ಕೊಳ್ಳೋದು, ಊರ್ ಬಿಟ್ಟು ಹೋಗೋದು, ಮರ ಹತ್ ಕೂತ್ಕೊಳ್ಳೋದು, ಬಿಲ್ಡಿಂಗ್ ಮೇಲೆ ಹತ್ತು ಹೋಗೋದು, ಅವೆಲ್ಲ ಮಾಡಕ್ ಹೋಗ್ಬೇಡಿ.
ದು- ನಮ್ಮ ದುಡ್ಡು ಬೇಕಂತಿದ್ರೆ ನಮ್ಮ ದಿಯಾ ಅವರು.
ಹಾ, ಅಣ್ಣ ಒಂದು ಪ್ಲೇಟ್ ಮಸಾಲೆ ದೋಸೆ ಆರ್ಡರ್ ಮಾಡಿ ಅಂತಾರೆ ಪರಾಶಕ್ತಿ ಅವರು.
ನನಗೆ ಲೈವ್ ಇಲ್ಲ.
ಆಮೇಲೆ ಕೊಟ್ರೇಶ್ ಅವ್ರು ನಗ್ತಾ ಇದ್ದಾರೆ. KONDAYYA ಅಣ್ಣ lorry month E M I ಕಟ್ಟಿದ್ದೀರಾ ಅಂತ ಕೇಳ್ತಾರೆ. ಅಣ್ಣ, ಲೋನ್ ಅಲ್ಲಿ ತಗೊಂಡಿರೋದಾ ಕ್ಯಾಶ್ ಕೊಟ್ಟು ತಗೊಂಡಿರೋದಣ್ಣ?
ಲಾರಿ ಆ
ಲೋನ್ ಕೊಟ್ಟು ತಗೊಂಡಿರೋದು ಲಾರಿನ, ಕ್ಯಾಶ್ ಕೊಟ್ಟು ತಗೊಂಡಿರೋದು?
ಆ ಎಲ್ಲ ಸಾಲ ಮಾಡಿ ತಕೊಂಡಿದ್ನೆ. ಅವ್ರು ಬಂದು ಬಂದ್ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇದ್ದವ್ರು.
ಏನಕ್ಕೆ ಗಲಾಟೆ?
ಆ
ದುಡ್ಡು ಬೇಕಂತ ಕೇಳ್ತಾರೆ ದಿಯಾಕ್ ಅವರು. ನಮ್ಗೆ ಲೈವ್ ಲೈವ್ ಅಲ್ಲಿ ಕೂರ್ಸಿ ಅಂತವ್ರೆ ಇವರು ಶ್ಯಾಮ್ ಅವರು.
ಆ
ಕೂರಿಸ್ತೀವಣ್ಣ, ಕೂರಿಸ್. ನಾವು ಜೂಟ್ ಆದ್ಮೇಲೆ ಕೊಂಡಣ್ಣ ನಿಮ್ಮನ್ನೇ ಕೂರ್ಸೋದು.
ಕೂರಿಸಿ.
ದುಡ್ಡು ಬೇಕಾ ಕೊಂಡಣ್ಣ? ಲಾರಿ ಓನರ್ ನಾನೇ, ನೀವು ನಮ್ಗೆ ಯಾಕೆ ದುಡ್ಡು, ನಿಮಗೆ ಯಾಕೆ ದುಡ್ಡು? ಭಾರತಿ ಅವ್ರು ನಗ್ತಾ ಇದಾರೆ. ಗೋಸ್ಟಿಂಗ್ ಅವ್ರು ಬಂದ್ರು, ನಮ್ಮ ಅಣ್ಣವ್ರು ಬಂದ್ರು.
ಓ, ಬನ್ನಿ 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 ಬನ್ನಿ.
ಇಬ್ಬರದು ಊಟ ಆಯ್ತು ಅಂತ ಕೇಳ್ತಾ ಇದಾರೆ ಗೋಸ್ಟಿಂಗ್ ಅವರು. ಆಯ್ತು ಅಣ್ಣ, ನಿಮ್ದಾಯ್ತಾ? ಕೊಟ್ಟಸರು ಕೊಂಡಣ್ಣ ಬ್ರೋ, ನಿಮ್ಗೆ ದುಡ್ಡು ಎಷ್ಟು ಬೇಕು? ಟಕ ಟಕ ಡುಮ್ ಡುಮ್ ಅಂತ ಇದಾರೆ. ಫ್ರೀಯಾಗಿ ತಗೊಂಡಿರೋದು ಅಂತವ್ರೆ.
<laughs>
ಗಾಡಿ ಓಡ್ಸಕ್ ಬರುತ್ತಣ್ಣ ಲಾರಿನ?
ಆ
ಲಾರಿ ಓಡ್ಸಕ್ ಬರುತ್ತಾ? ಎಷ್ಟು ಚಕ್ರ ಇರ್ತವೆ ಲಾರಿಗೆ?
ಎಷ್ಟ್ ಎಕರೆ ಇರ್ತದೆ?
ಎಕರೆ ಅಲ್ಲಣ್ಣ, ಚಕ್ರ, ವೀಲ್.